ನಮಸ್ಕಾರ, Kumar ಭಕ್ತಿಬೆಳಕು ಯೂಟ್ಯೂಬ್ ಚಾನಲ್ ನೋಡಿಗರಿಗೆ. ಇವತ್ತಿನ ದಿನ ಗದಗ ಬೆಟಗೇರಿಯ ಶ್ರೀ ಸಾರ್ವಜನಿಕ ಶ್ರೀ ಗಜಾನನ ಉತ್ಸವ ಮಂಡಳಿ ಬೆಟಗೇರಿ ಇವರ ನೇತೃತ್ವದೊಳಗ ಒಂದು ಪೌರಾಣಿಕ ಕಥೆಯನ್ನು ದೃಶ್ಯ ರೂಪದೊಳಗೆ ತೋರ್ಸಾಕತ್ತಾರ. ಆ ದೃಶ್ಯಗಳು ಶ್ರೀ ಜಗನ್ಮಾತೆ ತುಳಜಾ ಭವಾನಿ ಅವರ ಒಂದು ಪವಾಡದ ದೃಶ್ಯಗಳದು. ಕೆಲವು ಪವಾಡದ ದೃಶ್ಯಗಳನ್ನು ಆಯ್ದು ಈ ಒಂದು ದೃಶ್ಯಗಳನ್ನು ಮಾಡ್ಯಾರ. ವಿಶೇಷ ಪೌರಾಣಿಕ ಕಥೆಯನ್ನು ಐತಿ. ಬರ್ರಿ, ಅಂತ ಒಂದು ಕಥೆಯನ್ನ ಆ ಒಂದು ದೃಶ್ಯದೊಳಗೆ ತೋರ್ಸಾಕತ್ತಾರ, ನೋಡ್ಕೊಂಡ್ ಬರೋಣ.
ಉಸ್ಮಾನಾಬಾದ್ ಜಿಲ್ಲೆಯಲ್ಲಿ ಪ್ರಾಚೀನ ದಂಡಕಾರಣ್ಯದಲ್ಲಿರುವ ವನ ಪ್ರದೇಶದ ಯಮುನಾಂಚಲ ಪರ್ವತ ಶ್ರೇಣಿಯ ಭೂಪ್ರದೇಶದಲ್ಲಿ ಮಾತಾ ಶ್ರೀ ತುಳಜಾ ಭವಾನಿ ದೇವಿಯ ದೇವಸ್ಥಾನವಿದೆ. ಪ್ರಸ್ತುತ ಐವತ್ತು ವರ್ಷಗಳನ್ನು ಪೂರೈಸುತ್ತಿರುವ ಸಾರ್ವಜನಿಕ ಶ್ರೀ ಗಜಾನನ ಉತ್ಸವ ಮಂಡಳಿಯ ಈ ವರ್ಷದ ಉತ್ಸವದಲ್ಲಿ ತುಳಜಾ ಭವಾನಿ ದೇವಿಯ ದೃಶ್ಯ ರೂಪಕವನ್ನು ಪ್ರದರ್ಶಿಸುತ್ತಿದ್ದು, ದೇವಿಯ ದರ್ಶನ ಪಡೆದು ಕೃತಾರ್ಥರಾಗಬೇಕೆಂಬ ಆಸೆ ನಮ್ಮ ಮಂಡಳಿಯದು. ವೀಕ್ಷಿಸೋಣ ಶಕ್ತಿ ಮಾತೆ ಶ್ರೀ ತುಳಜಾ ಭವಾನಿ ಅರ್ಥಾತ್ ಅಂಬಾ ಭವಾನಿಯ ದಿವ್ಯ ಪವಾಡವನ್ನು.
ಕರ್ದಮ ಋಷಿಯು ಘೋರ ತಪಸ್ಸು ಮಾಡುತ್ತಿರುವಾಗಲೇ ಒಮ್ಮಿಂದೊಮ್ಮಿಲೇ ಸಾವಿಗೆ ಶರಣಾಗಿ ಭಗವಂತನ ಪಾದ ಸೇರುವನು. ಹಠಾತ್ತನೆ ಸಂಭವಿಸಿದ ಈ ಆಘಾತವನ್ನು ತಾಳಲಾರದೆ ದುಃಖದಿಂದ ಏಕಾಂಗಿಯಾದ ಅನುಭೂತಿ ಅನ್ಯ ಮಾರ್ಗ ಗೋಚರಿಸದೆ ತನ್ನ ಪತಿಯ ಚಿತೆಯಲ್ಲಿಯೇ ತಾನು ಭಸ್ಮವಾಗಿ ಹೋಗುವ ನಿರ್ಧಾರಕ್ಕೆ ಬಂದು ನಿಗಿ ನಿಗಿ ಉರಿಯುತ್ತಿರುವ ಪತಿ ಅಂತ್ಯ ಸಂಸ್ಕಾರದ ಅಗ್ನಿಯ ಮುಂದೆ ನಿಂತು,
ಅಯ್ಯೋ ಮುನಿವರ್ಯ, ದೇವರ ಧ್ಯಾನದಲ್ಲಿದ್ದಾಗಲೇ ನಿಮ್ಮ ಪ್ರಾಣ ಪಕ್ಷಿ ಹಾರಿ ಹೋಗಲು ಕಾರಣವೇನು ಸ್ವಾಮಿ? ಕಾಡಿಗಿಚ್ಚಿನಂತೆ ಬಂದೆರಗಿದ ಈ ಅಕಾಲಿಕ ಮೃತ್ಯುವಿಗೆ ಕಾರಣವಾದರೂ ಏನು ಸ್ವಾಮಿ? ಇದೆಂಥ ಪರೀಕ್ಷೆ ನನಗೆ? ಮೊನ್ನೆಯ ಯಾಗವು ಯಾವುದೇ ಸಮಸ್ಯೆಗಳಿಲ್ಲದಂತೆ ಸಂಪನ್ನಗೊಂಡ ಸಂತೋಷ ನಮ್ಮದಾಗಿತ್ತು. ಈಗ ಬರಸಿಡಿಲಿನಂತೆ ನೀವು ಭಗವಂತನ ಪಾದ ಸೇರಿರುವುದರ ಅರ್ಥವೇನು ಸ್ವಾಮಿ? ನಾನೇನು ತಪ್ಪು ಮಾಡಿದೆನೆಂದು ನನಗೇ ಶಿಕ್ಷೆ. ನನ್ನಿಂದ ನಿಮ್ಮನ್ನು ಬೇರೆ ಮಾಡಿ ಭಗವಂತ ನಿಮ್ಮನ್ನು ಮಾತ್ರ ತನ್ನಲ್ಲಿ ಕರೆಸಿಕೊಂಡಿರುವುದು ಸರಿಯೇ?
ಗರ್ಭಿಣಿಯಾದ ನನ್ನನ್ನು ಒಂಟಿಯಾಗಿ ಬಿಟ್ಟು ನೀವಾದರೂ ಹೀಗೆ ತಾನೇ ಅರಳಿ ಹೋದಿರಿ ಪ್ರಭು. ಆಗದು ಸ್ವಾಮಿ, ನಿಮ್ಮನ್ನು ಬಿಟ್ಟು ಒಂದು ಕ್ಷಣ ಜೀವದಿಂದಿರುವುದು ನನ್ನಿಂದ ಆಗದ ಮಾತು. ಇಗೋ ಸ್ವಾಮಿ, ನಾನು ಸಹ ಧಗಧಗಿಸುತ್ತಿರುವ ಈ ಧರ್ಮಾಗ್ನಿಯಲ್ಲಿ ನನ್ನನ್ನು ನಾನು ಸಮರ್ಪಿಸಿಕೊಂಡು ನಿಮ್ಮೊಡನೆ ಸೇರಿಕೊಳ್ಳುವೆ ಪ್ರಭು. ಇದೋ ನನ್ನನ್ನು ಕರೆದುಕೊಳ್ಳಿ.
ನಿಲ್ಲು ಮಗಳೇ ಅನುಭೂತಿ, ದುಡುಕಬೇಡ. ನಿನ್ನ ಪ್ರಾಣ, ನಿನ್ನ ಬದುಕು ಸದ್ಯ ಅತಿ ಮುಖ್ಯ. ನೀನು ಜೀವದಿಂದಿರುವುದು ಅತಿ ಅವಶ್ಯ. ನೀನು ಒಬ್ಬಂಟಿ ಎಂದು ಭಾವಿಸಬೇಡ. ಮಗಳೇ ಅನುಭೂತಿ, ನೀನೀಗ ಗರ್ಭವತಿ. ನಿನ್ನ ಜೊತೆ ನಿನ್ನ ಗರ್ಭದಲ್ಲಿ ಪುಟ್ಟ ಮಗು ಇದೆ. ಒಂದು ನವಜೀವಕ್ಕೆ ಜೀವ ಕೊಡುವಂತ ಜನ್ಮದಾತಿ ನೀನು. ಸಮಾಧಾನವೇ ನಿನ್ನ ಮಂತ್ರವಾಗಲಿ. ಈಗ ನಡೆದದ್ದು, ಮುಂದೆ ನಡೆಯುವುದು ಎಲ್ಲವೂ ಧರ್ಮ ಕರ್ಮಗಳ ಕಟು ಸತ್ಯದ ದೈವ ಮಾಯೆ. ಮುಂದೆ ನಿನ್ನ ಗರ್ಭದಲ್ಲಿ ಜನಿಸುವ ನಿನ್ನ ವಂಶದ ಕುಡಿ ಇಹ ಲೋಕದಲ್ಲಿ ಮಹಾ ತಪಸ್ವಿಯಾಗಿ, ದೈವ ಭಕ್ತನಾಗಿ, ಲೋಕೋದ್ಧಾರಕ ಸಂತನಾಗಿ ಹೆಸರು ಮಾಡುವನು. ಪರಮ ಪವಿತ್ರೆಯಾದ ನಿನಗೆ ಇದೊಂದು ಘೋರ ಪರೀಕ್ಷೆ ಕಾಲ. ಭಕ್ತಿಯಿಂದ ದೇವರ ಧ್ಯಾನ ಮಾಡು. ನಿನ್ನ ಸಂರಕ್ಷಣೆಗಾಗಿ ನಾನಿರುವೆ. ನಾನಿರುವಾಗ ನಿನಗಾವ ಭಯವೂ ಬೇಡ. ನೀ ಕರೆದಾಗ ನಾ ಬರುವೆ. ಹೋಗು, ಎಲ್ಲ ದುಃಖವನ್ನು ಮರೆತು ಭಯದಿಂದ ದೂರವಾಗಿ ಭಕ್ತಿ ಭಾವದಿಂದ ದೇವರ ಧ್ಯಾನದಲ್ಲಿ ಲೀನವಾಗು. ನಿನಗೆ ಮಂಗಳವಾಗಲಿ.
ದೇವಿಯ ವಾಣಿಯನ್ನು ಆಲಿಸಿದ ನಂತರ ಅನುಭೂತಿ ಓಂ ಓಂ ಎಂದು ಧ್ಯಾನಾಸಕ್ತಳಾಗಿ ತಪಸ್ಸು ಮಾಡುತ್ತಿರುವಾಗ ಅಲ್ಲಿಗೆ ಕುಕುರನೆಂಬ ರಾಕ್ಷಸನ ಆಗಮನವಾಗುವುದು. ಕುಕುರ ಅನುಭೂತಿಯನ್ನು ಕಂಡಾಗ,
ಏನು ಸೌಂದರ್ಯ, ಎಂತಹ ಚೆಲುವು, ಅಪ್ಪಟ ದೇವಲೋಕದ ಅಪ್ಸರೆಯ ರೂಪ. ಧ್ಯಾನದಲ್ಲಿರುವಳೆಂದು ಮಾತನಾಡದೆ ಸುಮ್ಮನಿರುವುದಕ್ಕೆ ಸಾಧ್ಯವೇ? ಕರೆದೇ ಬಿಡೋಣ. ಹೇ ಸೌಂದರ್ಯವತಿ ಹೆಣ್ಣೆ, ಕೊಂಚ ಕಣ್ಬಿಟ್ಟು ನೋಡು. ನಿನ್ನನ್ನು ನೋಡಲು ಸ್ವತಃ ನಾನೇ ಬಂದಿರುವೆನು. ಈ ಸಮಸ್ತ ಸಂವೃತ್ತ ದಂಡಕಾರಣ್ಯದ ರಾಜಾದಿರಾಜ, ದಾನವರ ಮಹಾರಾಜ ಕುಕುರ ರಾಕ್ಷಸ ಬಂದಿದ್ದೇನೆ. ಕಣ್ತೆರೆದು ನೋಡು. ಎಲೈ ಸುಂದರಿಯೇ, ನಿನ್ನ ಅಪ್ರತಿಮ ಸೌಂದರ್ಯವು ನನ್ನನ್ನು ಇಲ್ಲಿಗೆ ಕರೆತಂದಿದೆ. ಕಣ್ತೆರೆದು ನೋಡು.
ಎಲೈ ದುಷ್ಟ ದಾನವನೇ, ನಿನಗಿಲ್ಲೇನು ಕೆಲಸ? ಇದು ಕರ್ದಮ ಮುನಿಗಳ ಪವಿತ್ರ ಆಶ್ರಮಧಾಮ. ತೊಲಗಿಲ್ಲಿಂದ. ದಾನವರಿಗಿಲ್ಲಿ ಪ್ರವೇಶವಿಲ್ಲ. ನನ್ನ ತಪಸ್ಸಿಗೆ ಅಡ್ಡಿಪಡಿಸಬೇಡ. ಈಗಿಂದೀಗಲೇ ಈ ಪಾವನ ಧಾಮದಿಂದ ದೂರ ತೊಲಗಿ ಹೋಗು.
ಎಲೈ ಸೊಕ್ಕಿನ ಸುಂದರಿ, ನಿನ್ನ ಪತಿ ಕರ್ದಮ ಋಷಿ ಅವನೆಂತ ಪತಿ? ತಾನು ಪ್ರಾಣ ತೊರೆದು ನಿನ್ನನ್ನು ಏಕಾಂಗಿಯಾಗಿ ಬಿಟ್ಟು ಆ ದೇವನ ಬಳಿ ಓಡಿ ಹೋಗಿರುವ ಸ್ವಾರ್ಥ ಮುನಿ ಅವನೆಂತ ಪತಿ? ನಿನ್ನ ಜೊತೆಗಾರನಂತೂ ನಿನ್ನನ್ನು ಬಿಟ್ಟು ಹೋಗಿಯಾಗಿದೆ. ನೀನೀಗ ಒಂಟಿ ಹೆಣ್ಣು, ನಿನಗೆ ಆಸರೆ ಬೇಡವೇ? ಇದು ಈ ಕುಕುರ ಮಹಾರಾಜನ ದಾನವ ಸಾಮ್ರಾಜ್ಯ. ಇಲ್ಲಿರುವುದೆಲ್ಲವೂ ನನ್ನ ಸೊತ್ತು. ನನ್ನ ಆಜ್ಞೆಯ ಹೊರತು ಇಲ್ಲಿ ಒಂದು ಹುಲ್ಲು ಕಡ್ಡಿಯೂ ಕದಲುವುದಿಲ್ಲ. ನಿನಗಿದು ಶುಭಕಾಲವೆಂದು ತಿಳಿ. ಸುಮ್ಮನೆ ನನ್ನ ಜೊತೆ ಬಂದು ಬಿಡು, ನನ್ನನ್ನು ವರಿಸು. ನಿನ್ನನ್ನು ನನ್ನ ಅಸುರ ಆಸ್ಥಾನದ ಪಟ್ಟದ ರಾಣಿಯಾಗಿ ಮಾಡುವೆ.
ಹೇ ಚಾಂಡಾಲ ರಾಕ್ಷಸನೇ, ನಾನು ಒಂಟಿಯಲ್ಲ. ನನ್ನ ಜೊತೆ ನನ್ನ ಪತಿಯ ತಪೋಶಕ್ತಿ, ನನ್ನ ತಾಯಿ ಅಂಬಾ ಭವಾನಿಯ ಆಶೀರ್ವಾದ ಎಲ್ಲವೂ ನನ್ನ ಜೊತೆ ಇರುವಾಗ ನಾನು ಏಕಾಂಗಿ ಎಂದು ತಿಳಿಯಬೇಡ. ಅನೀತಿ ಅಧರ್ಮದ ಮಾರ್ಗದಲ್ಲಿ ನಡೆದರೆ ನೀನು ನಾಶವಾಗಿ ಹೋಗುವೆ. ನನ್ನ ವರಿಸಲು ಕನಸು ಕಾಣಬೇಡ. ಇದು ಎಂದಿಗೂ ನನಸಾಗಲು ಸಾಧ್ಯವಿಲ್ಲ. ಒಂಟಿ ಇರುವನೆಂಬ ಯಾವುದೇ ಭಯ ನನ್ನನ್ನು ಕಾಡುತ್ತಿಲ್ಲ. ನನ್ನನ್ನು ಸಂರಕ್ಷಿಸಲು ನನ್ನ ತಾಯಿ ಅಂಬಾ ಭವಾನಿ ಇರುವಳು. ನನಗೆ ತೊಂದರೆ ಕೊಡದೆ ಸುಮ್ಮನೆ ಇಲ್ಲಿಂದ ತೊಲಗಿ ಹೋಗು. ಇಲ್ಲವಾದಲ್ಲಿ ನನ್ನ ಜಗದಂಬೆಯನ್ನು ಕರೆಯಬೇಕಾಗುತ್ತದೆ.
ಹೇ ಹುಳುಮಾನವ ಹಸುಳೆಯೇ, ನೀನು ಯಾರೊಂದಿಗೆ ಮಾತನಾಡುತ್ತಿರುವೆ ಎಂದು ಬಲ್ಲೆಯ? ನಿನ್ನ ಎದುರಲ್ಲಿರುವವನು ದೇವತೆಗಳಿಂದಲೇ ಅಖಂಡ ಶಕ್ತಿಯ ವರ ಪಡೆದಿರುವಂತ ರಾಕ್ಷಸರ ಮಹಾರಾಕ್ಷಸ ಕುಕುರ. ನನಗೆ ವರ ನೀಡಿರುವ ದೇವಾನು ದೇವತೆಗಳೇ ನನಗೆ ಹೆದರಿ ಓಡಿ ಹೋಗುವರು. ಯಾರಿಗೂ ಹೆದರುವ ಬೆದರುವ ಜಾಯಮಾನ ನನ್ನದಲ್ಲ. ನನಗಿಷ್ಟವಾದುದನ್ನು ನಾನು ಪಡೆಯದೆ ವಿಶ್ರಮಿಸುವುದಿಲ್ಲ. ನಾನು ಬಯಸಿದ ನಿನ್ನನ್ನು ಬಿಟ್ಟು ನಾನೊಬ್ಬನೇ ಹೋಗಲು ಸಾಧ್ಯವೇ ಸುಂದರಿ? ನಿನ್ನ ರಕ್ಷಣೆಗೆ ಯಾರನ್ನೂ ಕರೆಯುವೆನೆಂದು ಪೊಗಳಿದೆಯಲ್ಲ, ಕರೆ, ಬೇಗನೆ ಬರಲಿ. ನಿನ್ನನ್ನು ಕಾಪಾಡಲು ಯಾರು ಬರುತ್ತಾರೋ ಬರಲಿ, ನಾನು ನೋಡೇ ಬಿಡುವೆ.
ಓಂ ಶ್ರೀ ಅಂಬಾ ಭವಾನಿ ನಮಃ. ಓಂ ಶ್ರೀ ತುಳಜಾ ಭವಾನಿ ನಮಃ. ಓಂ ಶ್ರೀ ಶಕ್ತಿ ಮಾತಾಯಿ ನಮಃ. ತಾಯಿ ಜಗದಂಬಿ ಅಂಬಾ ಭವಾನಿ, ನಿನ್ನ ಆದೇಶದಂತೆ ನನ್ನ ಕಂದಮ್ಮನಿಗೋಸ್ಕರ ನಿನ್ನನ್ನು ನಂಬಿ ನಿನ್ನ ಧ್ಯಾನದಲ್ಲಿಯೇ ಬದುಕುತ್ತಿರುವೆ. ನನಗಿದು ನನ್ನ ಪತಿವ್ರತಾ ಪಾಲನೆಯ ಪರೀಕ್ಷಾ ಕಾಲ. ಈ ದುಷ್ಟ ರಾಕ್ಷಸನಿಂದ ನನ್ನನ್ನು ಕಾಪಾಡು ತಾಯಿ. ತೀವ್ರವಾಗಿ ಬಾ ತಾಯಿ ಅಂಬಾ ಭವಾನಿ, ಬೇಗನೆ ಪ್ರತ್ಯಕ್ಷಳಾಗು. ಕಷ್ಟದಲ್ಲಿರುವ ನಿನ್ನ ಈ ಪುತ್ರಿಯ ಕರೆಗೆ ಹೋಗೊಟ್ಟು ಬೇಗನೆ ಬಂದು ಬಿಡು ತಾಯಿ. ತಾಯಿ ಜಗದಂಬಿ ಅಂಬಾ ಭವಾನಿ, ನೀ ನನಗೆ ನೀಡಿದ ಅಭಯದಂತೆ ನಾ ಕರೆದಾಕ್ಷಣ ಪ್ರತ್ಯಕ್ಷಳಾಗಿಯೇ ಬಿಟ್ಟಿಯಲ್ಲ ತಾಯಿ. ನಿನಗೆ ನಮೋ ನಮಃ. ಧನ್ಯಳಾಗು ತಾಯಿ. ನನಗೀಗ ಯಾವ ಭಯವೂ ಇಲ್ಲ ತಾಯಿ. ಜಗದ್ರಕ್ಷಕಿ, ಅಮಾಯಕಳಾದ ನಿನ್ನ ಈ ಮಗಳನ್ನು ಈ ದೈತ್ಯ ದಾನವನಿಂದ ರಕ್ಷಿಸು. ಲೋಕಕ್ಕೆ ಕಂಟಕವಾಗಿರುವ ಮತಿಗೆಟ್ಟ ಈ ಕ್ರೂರ ಅಧರ್ಮಿಯನ್ನು ಅಟ್ಟಾಡಿಸಿ ಕೊಂದು ಬಿಡು. ಆಗಲೇ ಶಾಂತಿ ಸಮಾಧಾನ.
ಚಿಂತಿಸಬೇಡ ಮಗಳೇ, ಶಾಂತವಾಗಿ. ಎಲೇ ದುಷ್ಟ ದಾನವನೇ, ನಿನಗೆಷ್ಟು ದರ್ಪ! ಒಬ್ಬಂಟಿಯಾಗಿರುಳೆಂಬ ದುಷ್ಟ ವಿಚಾರದಲ್ಲಿ ಗರ್ಭಿಣಿಯಾದ ಈ ಅಬಲೆಯ ಮೇಲೆ ನಿನ್ನ ಪೌರುಷ ಪ್ರದರ್ಶನವೇ ಸಾಕು. ನಿಲ್ಲಿಸು ನಿನ್ನ ದುಷ್ಟ ಕರ್ಮದ ದೌರ್ಜನ್ಯ. ನಿನಗೆ ನಿನ್ನ ಪ್ರಾಣದ ಮೇಲೆ ಲವಲೇಶವಾದರೂ ಆಸೆ ಇದ್ದರೆ ಈ ಕ್ಷಣವೇ ಸುಮ್ಮನೆ ಇಲ್ಲಿಂದ ತೊಲಗಿ ಹೋಗು. ಇಲ್ಲವಾದರೆ
ಇಲ್ಲವಾದರೆ ಏನು ಮಾಡುವೆ? ನೀನು ಹೇಳಿದೆ ಎಂದು ಇವಳನ್ನು ಬಿಟ್ಟು ಹಾಗೇ ಓಡಿ ಹೋಗುವಷ್ಟು ದುರ್ಬಲನೆಂದುಕೊಂಡೆಯ? ನಾನು ಯಾರೆಂದು ಬಲ್ಲೆಯೇನು ದೇವಿ? ನಾನು ಸಹ ತಪಸ್ಸು ಮಾಡಿ ಆ ಶಿವನ ವರ ಪಡೆದಿರುವಂತ ದಾನವರ ದಾನವ, ಈ ದಂಡಕಾರಣ್ಯದ ಮಹಾರಾಜ. ನನ್ನನ್ನು ನೀನು ಏನೂ ಮಾಡಲು ಸಾಧ್ಯವಿಲ್ಲ. ನಾನು ವರಿಸಲು ಬಯಸುವ ಈ ಸುಂದರ ಹೆಣ್ಣಿನ ವಿಷಯದಲ್ಲಿ ನೀನು ಮಧ್ಯೆ ಬರುವುದು ಸೂಕ್ತವಲ್ಲ. ದೇವಲೋಕದಿಂದ ಹೇಗೆ ಬಂದಿರುವೆಯೋ ಹಾಗೆ ಸುಮ್ಮನೆ ಮರಳಿ ಹೋಗಿಬಿಡು. ಇಲ್ಲವಾದರೆ ನಿನ್ನನ್ನು ನಾನೇ ಅಟ್ಟಾಡಿಸಿ ಓಡಿಸಬೇಕಾದೀತು. ಎಚ್ಚರ.
ಎಲೆ ಸೊಕ್ಕಿನ ರಕ್ಕಸನೇ, ಪಾಪದ ಪಿಂಡವಾಗಿರುವ ನೀನು ನನಗೆ ಎದುರುತ್ತರ ನೀಡುವೆಯಾ? ಸುಮ್ಮನೆ ಇಲ್ಲಿಂದ ತೊಲಗಿ ಪ್ರಾಣ ಉಳಿಸಿಕೋ ಎಂದು ಧರ್ಮದ ಹಾದಿ ತೋರಿದರೆ ನನ್ನೆದುರೇ ದರ್ಪ ತೋರುವೆಯಾ? ಎಲೇ ದುಷ್ಟ ದಾನವನೇ, ನಿನ್ನೆ ಅಂತ್ಯಕಾಲ ಸಮೀಪಿಸಿದೆ, ನಿನಗಿನ್ನು ಉಳಿಗಾಲವಿಲ್ಲ. ಈ ಲೋಕದ ಋಣ ತೀರಿತು. ಇಗೋ, ಎದುರಿಸು ಧರ್ಮದ ಈ ಪ್ರಹಾರವನ್ನು. ಮಗಳೇ ಅನುಭೂತಿ, ಈ ಕ್ಷಣದಿಂದ ನಿನ್ನ ಕಷ್ಟಗಳೆಲ್ಲ ದೂರಾದವು. ಇನ್ನು ನೀನು ನಿಶ್ಚಿಂತಳಾಗಿರು. ಯಾರ ಭಯವೂ ಇಲ್ಲದೆ, ಯಾವ ಚಿಂತೆಯೂ ಇಲ್ಲದೆ ನಿನ್ನ ತಪೋಜೀವನವನ್ನು ಶಾಂತ ಚಿತ್ತದಿಂದ ಮುನ್ನಡೆಸು. ಸಕಲ ಭಕ್ತರ ರಕ್ಷಣೆಗಾಗಿ ಭಕ್ತರ ಆಸೆ, ಆಕಾಂಕ್ಷೆ, ಇಷ್ಟಾರ್ಥಗಳನ್ನು ಈಡೇರಿಸಲು ಭಕ್ತರು ಕರೆದಾಗ ತಕ್ಷಣಕ್ಕೆ ಬರುವ ತುಳಜಾ ಭವಾನಿಯಾಗಿ ನಾನಿನ್ನು ಇಲ್ಲಿಯೇ ಈ ಸ್ಥಳದಲ್ಲಿಯೇ ನೆಲೆಸುವೆ. ಇನ್ನು ಮುಂದೆ ಈ ಸ್ಥಳವು ಶಕ್ತಿಪೀಠದ ರೂಪದಲ್ಲಿ ತುಳಜಾಪುರವೆಂಬ ಹೆಸರಿನಿಂದ ಲೋಕ ಪ್ರಸಿದ್ಧಿ ಪಡೆದು ನನ್ನ ಆರಾಧಕರ ಪುಣ್ಯ ಕ್ಷೇತ್ರವಾಗುವುದು. ನಿನ್ನ ಜೀವನ ಪಾವನವಾಗಲಿ, ನಿನಗೆ ಮಂಗಳವಾಗಲಿ.
ಧನ್ಯಳಾದಿ ತಾಯಿ, ಜಗದಂಬಿಕೆ, ಜಗನ್ಮಾತೆ, ಅಂಬಾ ಭವಾನಿ, ನನಗಿನ್ನೇನು ಬೇಕು? ತುಳಜಾ ಭವಾನಿಯ ಅವತಾರದಲ್ಲಿ ಸ್ವಯಂ ನೀನೇ ಇಲ್ಲಿ ವಾಸವಾಗುವುದಾಗಿ ಹೇಳುತ್ತಿರುವಾಗ ನನಗಿನ್ನೇನು ಬೇಕು ತಾಯಿ? ಅಂಬಾ ಭವಾನಿ, ನಾನಷ್ಟೇ ಅಲ್ಲ, ಈ ಸಮಸ್ತ ಭೂಗರ್ಭವೇ ಪುನೀತವಾಗುವುದು. ನಿನಗೆ ಶತಶತ ಕೋಟಿ ನಮನಗಳು ತಾಯಿ. ಲೋಕಮಾತೆ ತುಳಜಾ ಭವಾನಿ, ನಿನಗೆ ನಮೋ ನಮಃ, ನಮೋ ನಮಃ, ನಮೋ ನಮಃ.
ನೋಡಿದ್ರಲ್ರಿ, ಶ್ರೀ ಜಗನ್ಮಾತೆ ತುಳಜಾ ಭವಾನಿಯವರ ಒಂದು ಯಾವ ಥರದ ಒಂದು ನೊಂದವರಿಗೆ, ನೊಂದ ಭಕ್ತರಿಗೆ ಯಾವ ಥರ ಒಂದು ಆಸರೆಯಾಗಿ ನಿಲ್ತೀವಿ ಅನ್ನುವಂಥ ಒಂದು ದೇವಿಯ ಒಂದು ಅಭಯಹಸ್ತ ನೋಡಿದೆವು. ಮುಂದಿನ ಒಂದು ಭಾಗದಾಗ ಶ್ರೀ ಛತ್ರಪತಿ ಶಿವಾಜಿ ಮಹಾರಾಜರಿಗೆ ಶ್ರೀ ಜಗನ್ಮಾತೆ ಕುಲದೇವತೆ ಶ್ರೀ ಅಂಬಾಭವಾನಿ ದೇವಿ ಮಹಾರಾಜರಿಗೆ ಪ್ರತ್ಯಕ್ಷ ಆಗಿ ಖಡ್ಗ ಕೊಟ್ಟಂತ ಒಂದು ದೃಶ್ಯವನ್ನು ನೋಡೋಣ. ಈ ವಿಡಿಯೋ ಇಷ್ಟ ಆಗಿತ್ತು ತರ್ಕೊಂಡು, ಇಷ್ಟ ಆದ್ರೆ ಲೈಕ್ ಮಾಡಿರಿ, ಇಷ್ಟ ಆಗಿಲ್ಲ ಡಿಸ್ಲೈಕ್ ಮಾಡಿ. ಈ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.